ಹಳ್ಳಿಯ ಭಕ್ತರಿಗೆ ಪಾಣಿಗಟ್ಟಿಯಿಂದ ಐದು ಟ್ಯಾಕ್ಟರ್ ಪ್ರಸಾದ ಬುಂದೆ ಎಲ್ಲ ತಗೊಂಡು ಭಜನಿ ತಗೊಂಡು ಅಲ್ಲಿಂದ ಅವರ ಶ್ರದ್ಧೆಯಿಂದ ಒಂದೇ ಒಂದು ಮಾತು ಹೇಳಿದ್ದಕ್ಕ ಜಾತ್ರೆಗೆ ಬರ್ಬೇಕನ್ನುವಂತ ಒಂದು ಕರೆಗೆ ಅವರು ಶ್ರದ್ಧೆಯಿಂದ ಬಂದಿದ್ದಾರೆ. ಆ ಹಳ್ಳಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ಆ ಹಳ್ಳಿ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿನ ಎಲ್ಲ ಸಂಸ್ಥೆ ಇರ್ಬೋದು, ಸಿರೂರು ಎಲ್ಲ ಹಳ್ಳಿಗಳು ಕೂಡ ಇವತ್ತಿನ ದಿವಸ ನಮಗೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅದರ ಜೊತೆ ನಮ್ಮ ಸಿರಹಟ್ಟಿ ಅಜ್ಜನ ಪಲ್ಲಕ್ಕಿ ಎಲ್ಲ ರೆಡಿ ಮಾಡ್ಲಿಕ್ಕೆ ಒಂದು ಆರು ಮಂದಿ ಬಂದರು. ಅವರು ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗಟ್ಟಾಗಿ ಭಾವೈಕ್ಯತೆ ಅಂದ್ರೆ ಅದು ನಮ್ಮ ಸಿರಹಟ್ಟಿ ಮಠ. ಅಂತಹ ಭಾವೈಕ್ಯತೆಯನ್ನು ಮೆರೆಯೋದಕ್ಕಾಗಿ ಆ ಪಲ್ಲಕ್ಕಿ ರೆಡಿ ಮಾಡೋರು ಕೂಡ ಹಿಂದೂಗಳದಾರ, ಮುಸ್ಲಿಮರು ಅದಾರ. ಆ ಆರು ಮಂದಿಗೆ ತಂಡಕ್ಕೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ಸಂಸಿ ಗ್ರಾಮದ ಇನ್ನು ಮುಂದೆಲ್ಲ ಪುರವಂತರು ಬಂದಿದ್ರು, ಏಳು ಎಂಟು ಮಂದಿ. ಅವರೇ ಸ್ವತಃ ಗಾಡಿಗೆ ಎಣ್ಣೆ ಹಾಕ್ಸ್ಕೊಂಡು, ನಾ ಗಾಡಿಗೆ ರೊಕ್ಕ ಎಣ್ಣೆ ಹಾಕ್ಸ್ತೇನೆ ಅಂದ್ರು, ಏ ಬ್ಯಾಡ್ರಿ ಜರ ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಅವರೇ ಸ್ವತಃ ಶ್ರದ್ಧೆಯಿಂದ ಆ ಕಾರ್ಯಕ್ರಮಕ್ಕೆ ತಮ್ಮದೇ ಆಗಿರುವಂತ ಸೇವೆಯನ್ನು, ಆ ಪುರವಂತರ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಎಲ್ಲ ಗುಗ್ಗಳ ಹಾಡೋದ್ರ ಮೂಲಕವಾಗಿ ಅವ್ರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ನಾವು ಸ್ವಾಗತಿಸಿ.